ಏನಾಯ್ತಲ್ಲ ಅದು ಹೇಳ್ರಿ.
ಹ್ಞೂ
ಸ್ಟಾರ್ಟ್.
ನಮಸ್ಕಾರ ಅಮ್ಮ.
ನಮಸ್ಕಾರ.
ನಿಮ್ಮ ಹೆಸರು ಹೇಳ್ರಿ?
ಕಲಾವತಿ.
ಕಲಾವತಿ. ವಯಸ್ಸು ಎಷ್ಟ್ರಿ?
ಎಪ್ಪ ಎಪ್ಪತ್ತಾರು.
ನಿಮ್ದು ಏನು ಪ್ರಾಬ್ಲಮ್ ಇತ್ರಿ ಮೊದಲು?
ಮೊದಲು ಬಿ ಪಿ ಇತ್ತು, thyroid ಇತ್ತು, ಇದು ಗಂಟಿದ್ದು ಇಲ್ಲೆಲ್ಲ.
ಹ್ಮ್ ಹ್ಮ್
ಅದನ್ನು ಮಿಷಿನ್ಲಿಂದ ಕಡಿಮೆ ಆಗೈತಿ, ಪೇಸ್ಟ್ಲಿಂದ ಕಡಿಮೆ ಆಗೈತಿ.
ಯಾವಾಗ ಪರಿಚಯ ಆಗಿದ್ರಿ ಇದು? ಯಾರು ಪರಿಚಯ ಮಾಡ್ಕೊಟ್ರ?
ಇದು ಏಳು ವರ್ಷ ಆತೀಗ ತಗೊಂಡು ಮಿಷಿನ್.
ಏಳು ವರ್ಷ ಆತ್ರಿ. ಯಾರು ಪರಿಚಯ ಮಾಡ್ಕೊಟ್ರಿ ಅದು ಮಿಷಿನ್?
ಇದು ನನ್ನ ಮಗ ರವಿ ಕಲ್ಸಿದ್ನ.
ಹೌದ್ರಿ.
ಎಲ್ಲ ಕಡೆ ಹೋಗಿ ದವಾಖಾನೆ ತೋರಿಸಿದ, ಕಡಿಮೆ ಆಗಲಿಲ್ಲ.
ಹಾಂ. ಹ್ಮ್
ಮತ್ತು ಇದು ಮಿಷಿನ್ ತೊಗೊಂಡ್ಮ್ಯಾಗ ನನ್ಗೆ ಒಟ್ಟು ಅದು ನಿಂದ್ರಾಕ ಬರ್ತಿದ್ದಿಲ್ಲ, ಹಿಡ್ಯಾಕ ಬರ್ತಿದ್ದೆ, ಹೆದರ್ತಿದ್ದೆ ಅದ್ರ ಮ್ಯಾಗ.
ಹಾಂ
ಕೈ ಹಿಡಿದು ಹಿಡಿದ್ರು ಮೊದಲು ಒಬ್ಬರು ಡಾಕ್ಟ್ರೇ ಯಾರಿಗೆ ಕರ್ಕೊಂಡ್ಬಂದಿದ್ದ, ಅವ್ರ ಕೈ ಹಿಡಿದು ನಿಂದ್ರಿಸಿ ಎಲ್ಲ ತೋರಿಸಿದ್ರು ಅವರು.
ಹಾಂ ಹಾಂ. ಹ್ಮ್
ಅವಾಗ್ಲಿಂದ ಈಗ ಏಳು ವರ್ಷಲಿಂದ ಚಾಲು ಆತು, ಇದು ಚಾಲು ಮಾಡೀನಿ.
ಹೆಂಗೆ ಯೂಸ್ ಮಾಡ್ತೀರಿ ಇದು ಮಷಿನ್?
ಮೊಣಕಾಲು ಮೊಣಕಾಲು ನಿಂದಿರ್ತೇನೆ ಫಸ್ಟಿಗೆ ಒಂದು ಐದೈದು ನಿಮಿಷ ಮಾಡಂದ್ರೆ ಐದೈದು ನಿಮಿಷ ಮಾಡ್ತೇನೆ.
ಹಾಂ.
ಕಾಲು ಒಂದೊಂದು, ಇದೊಂದು ಐದು ನಿಮಿಷ, ಇದೊಂದು ಐದು ನಿಮಿಷ.
ಹ್ಮ್ ಹ್ಮ್
ಆಮ್ಯಾಗ ಮತ್ತೆ ಈಗ ಮತ್ತೆ ಇದು ಮಕ್ಕೊಂಡು ಮಾಡ್ತೇನೆ ಉದ್ದು ಹಿಂಗೆ.
ಹಾಂ.
ಇದು ಬೆನ್ನು ಮತ್ತು ಹಿಂಗೆ ಡಬ್ಬ ಬಿದ್ದು ಮಾಡ್ತೇನೆ.
ಹ್ಮ್
ಇದು ಹೊಟ್ಟಿದು ಕಡಿಮೆ ಆಕತಿ, ಹೊಟ್ಟೆ ಇದ್ರೂ ಕಡಿಮೆ ಆಕತಿ.
ಹ್ಮ್
ಈ ತಲೆಯಾಗಿಂದ ಇಚ್ಛಾರನು ಒಟ್ಟು ಕಡಿಮೆ ಆಕತಿ.
ಈಗ ಅದು ಮಿಷಿನ್ ಮಾಡ್ದಾಗಿಂದ ಎಲ್ಲ ಆರಾಮ ಐತ್ರಿ?
ಇವ ಈ ಮಿಷಿನ್ ಆದ್ರಿಂದ ಎಲ್ಲ ಈಗ ಆರಾಮದೇನಿ ನೋಡ್ರಿ. ಏಳು ವರ್ಷದಿಂದ ಆರಾಮದೇನಿ.
ಹೌದ್ರಿ. ಹ್ಮ್ ಎಷ್ಟು ದಿವ್ಸಕ್ಕ ನಿಮ್ಗೆ ಕಡಿಮೆ ಆತ್ರಿ ಅದು ನೋವು ಎಲ್ಲ, monakalu novu?
ಅದೇನು ಆರು ತಿಂಗಳು ಹೋತು. ಆರು ತಿಂಗಳ ಮ್ಯಾಗ ನನಗೆ ತ ಅವಾಗ ಭರೋಸೆ ಬಂತ ಮಿಷಿನ್ ಮ್ಯಾಗ. ಅಲ್ಲಿಂದ ಏನು ಹೋಗಪ್ಪ ಇದೇನು ಮಿಷಿನ್ ಅಂದೆ ನನ್ನ ಮಗನ ರವಿ.
ಹ್ಮ್ ಹ್ಮ್
ಅದೇನಾಗ್ತೈತೆ ಹೋಗ ದಿನ ಅದು ಯಾವ ಕಡಿಮೆ ಆಕತಿ ಯಾವಾಗಿನ ಹಂಗಿಲ್ಲವ, ಸಾವಕಾಶ ಆಕತಿ ಸಾವಕಾಶ ಆಕತಿ ಅಂತ ನಿಧಾನಲಿಂದ ಅವ್ನು ಹೇಳೋದು ಹೇಳ್ದ.
ಹ್ಮ್
ಮತ್ತು ಕೈ ಹಿಡಿದು ಹಿಡಿದು ಹಿಂಗೆ ಕಾಲು ಹಿಂಗೆ ಇಡ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಎಲ್ಲ ತೋರ್ಸಿದ್ ನಾನು.
ಹ್ಮ್
ತೋರ್ಸಿದಾಗ ಅವಾಗ ಒಟ್ಟು ಕಡಿಮೆ ಆಕೋ ಅಂತ ಬಂತು. ಅವಾಗ ನನಗೆ ಭರೋಸೆ ಬಂತದು. ಈ ಮಿಷಿನ್ಯಾಗ ಮಿಷಿನ್ಯಾಗ ಭರೋಸೆ ಇದ್ದಿದ್ದಿಲ್ಲ ಮೊದಲು.
ಹ್ಮ್
ಹ್ಮ್
ಫಸ್ಟಿಗೆ ತಂದಾಗ ಅವ್ರ ಡಾಕ್ಟ್ರು ಕೈ ಹಿಡಿದು ಹಿಡಿದು ನಿಲ್ಲಿಸಿ ತೋರಿಸಿ ತೋರಿಸಿದ್ರು ಅವರು. ಮತ್ತು ಇವನು ಕೈ ಹಿಡಿದು ಹಿಂಗೆ ಕಾಲು ಇಡ್ಬೇಕು, ಹಿಂಗೆ ಇದು ಮಾಡ್ಬೇಕು, ಹಿಂಗೆ ಮಕ್ಕೊಂಡು ಹಿಂಗೆ ಮಾಡ್ಬೇಕು ಅಂತೆಲ್ಲ ತೋರಿಸಿದಾರೆ. ನನ್ನ ಮಗ ತೋರಿಸಿದಾಗ ಒಟ್ಟು ನನ್ಗೆ ಭರೋಸೆ ಬಂದು ಅವಾಗ ಆರಾಮದೆ ನೋಡ್ರಿ.
ಹ್ಮ್ ಈಗೆಲ್ಲ ಹೆಲ್ತ್ ಇಶ್ಯೂಸ್ ಎಲ್ಲ ಪ್ರಾಬ್ಲಮ್ ಏನಿಲ್ಲ, ಕಡಿಮೆ ಐತ್ರಿ ಎಲ್ಲ, ಬಿ ಪಿ ಎಲ್ಲ, thyroid ಏನಿಲ್ಲ.
ಹ್ಞೂ, ಏನಿಲ್ಲ ರೀ, ಎಲ್ಲ ಕಡಿಮೆ ಆಗೈತಿ. ಹ್ಞೂ ಹ್ಞೂ ಎಲ್ಲ ಕಡಿಮೆ ಆಗೈತಿ. ಅದೊಂದು ಪೇಸ್ಟ್ ಒಂದು ಮಾಡ್ತೇನೆ.
ಹ್ಮ್
ಬಿ ಪಿ ಗುಳಿಗೆ ಒಂದು ತೊಗೊತಿದ್ದೆ, ಅದನ್ನು ಬಿಟ್ಟೇನೆ ಈಗ. ಎಲ್ಲ ಬಿಟ್ಟೆ ನೋಡಿರಿ. ಕೈ ಕಾಲೆಲ್ಲ ಜುಮ್ ಹಿಡಿತದ, ಅದು ಕಡಿಮೆ ಆಗೈತಿ.
ಹ್ಮ್
ಹಿಂಗೆ ಎತ್ತಕ್ಕೆ ಬರ್ತಿದ್ದಿಲ್ಲ ಹಿಂಗೆಲ್ಲ ಇವೆಲ್ಲ ಕೈಗೆ.
ಹ್ಮ್
ಹ್ಞೂ ಈಗ ಇಷ್ಟು ಕುಂತೇನಲ್ಲ ಇವತ್ತು, ಇಷ್ಟು ಕುಂಡ್ರೋದಿಲ್ಲ ನಾನು ಭಾಳ.
ಹ್ಮ್
ಒಂದು ಸ್ವಲ್ಪ ಅಡ್ಡಾಡ್ಬೇಕು, ಇಲ್ಲಿಗ್ರ ಕಾಲು ಹಿಡಿದು ಬಿಡ್ತಿದ್ವು, ಹೇಳಕ್ಕೆ ಬರ್ತಿದ್ದಿಲ್ಲ. ಈಗ ಎದ್ದು ಅಷ್ಟು ಅಡ್ಡಾಡಿದ್ನಿ, ಈಗ ಇಲ್ಲಿ ಅಡ್ಡಾಡೀನಿ. ಅಲ್ಲಿ ಮನ್ಯಾಗೂ ಹಂಗೆ ಮಿಷಿನ್ ತೊಗೊಂಡ್ಮ್ಯಾಗ ಒಟ್ಟು ಆರಾಮ. ಹಿಂಗೆ ಕುರ್ಚಿದ ಮ್ಯಾಗೂ ಭಾಳ ಕುಂಡ್ರೋದಿಲ್ಲ ನಾನು, ಹಂಗಾಗ್ತಿತ್ತು.
ಹ್ಮ್.
ಈ ಕುರ್ಚಿದ ಮ್ಯಾಗೂ ಕುಂಡಿರ್ತೇನೆ ಈಗ ಮನ್ಯಾಗ. ಎಲ್ಲ ಈಗ ಆರಾಮಾಯ್ತು ಎಲ್ಲ.
ಈಗೆಲ್ಲ ಆರಾಮ ಐತ್ರಿ.
ಇದೆಲ್ಲ ಮಗನ ತೋರಿಸ್ಕೊಟ್ಟಿದ್ದು ಇದೆಲ್ಲ ಮಾಡಿ ನಮ್ಮ ರವಿ. ಈಗೆಲ್ಲ ಹಿಂಗೆ ಮಾಡ್ಬೇಕು, ಹಿಂಗೆಲ್ಲ ಇದು.
ಅದ ಎಲ್ಲ ಪ್ರೊಸೆಸ್ ನಿಧಾನವಾಗಿ ಎಲ್ಲ ಕ್ಲಿಯರ್ ಆಗ್ತೈತೆ ಅದು.
ಹ್ಞೂ ತಲೆದೊಂದು ಭಾಳ ಇತ್ತು ನನಗೆ, ಹಿಂಗೆ ಹಿಡಿದು ತಲೆ ಭಾಳ ಹುಷಾರ್ಲಿಂದ ಒಂದು ಅಂತ ಮಕ ಹಿಂಗೆ ಮಾಡ್ಕೊಂತೈತಿ, ಏನು ಮಾಡಕತ್ತಿ ಅಂತ ಕೇಳ್ತಿದ್ದ. ಏನು ತ್ರಾಸ ಆಕತೈತಿ, ಏನಿಲ್ಲ ಹೇಳು, ಯಾಕೆ ಹಂಗೆ ಕುಂತಿ ಅಂತಿದ್ದ. ಈಗ ಅವಾಗ ಅದು ಮಿಷಿನ್ಲಿಂದ ಒಟ್ಟು ಎಲ್ಲ ಆರಾಮಾಗ್ಯದ. ಉಪಯೋಗ ಮಾಡ್ಬೇಕು, ಅದು ಇನ್ನೂ ಮಾಡ್ಬೇಕು, ಆಗೋದಿಲ್ಲ ಅಂತ ಭರೋಸೆ ಬಿಡಬಾರ್ದು ಅಂತಿದ್ದೆ.
ಹ್ಞೂ
ಮತ್ತು ಒಂದು ಆರು ತಿಂಗಳಿಂದ ನನಗೆ ಭಾಳ ಭರೋಸೆ ಬಂತು.
ಅಂದ್ರೆ ಮನ್ಯಾಗಿಂದ ಎಲ್ಲಾರು ಇದು ಮಷಿನ್ ಮಾಡ್ಬೇಕು, ಮಾಡಿದ್ರ ಆರಾಮ ಎಲ್ಲಾರು.
ಹ್ಞೂ, ಮಾಡ್ಬೇಕು ಅನಿಸೈತಿ. ಬೆಳಿಗ್ಗೆ ಎಷ್ಟೊತ್ತಾಗಲಿ ಹೋಗಿ ಮಾಡ್ತೇನೆ. ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಮಾಡ್ತೇನೆ. ಎಂಟರ ಮ್ಯಾಗ ಎಂಟರ ಸಂಜೆ ಮುಂದೆ ಆದ್ರೆ ಐದು ಗಂಟೆ ಒಳಗೆ. ಏನು ತ್ರಾಸಿಲ್ಲ ನೋಡ್ರಿ.
ಹ್ಞೂ
ಇವೆಲ್ಲ ಗಂಟಾಗಿದ್ದು ಎಲ್ಲ ಆಪ್ರೇಷನ್ ಮಾಡ್ಬೇಕಂದ್ರು ಅದನ್ನು ಹೋತು. ಅದನ್ನು ಅದು ಅದನ್ನು ಒಂದು ಲಕ್ಷ ಆಕೈತೆ, ಅದು ಭರೋಸೆ ಕೊಡೋದಿಲ್ಲ ಡಾಕ್ಟ್ರು.
ಹ್ಞೂ
ಎಲ್ಲಿ ತೋರಿಸಿದ್ರು ಹಂಗೆ ಅನ್ನಕತ್ತಾರೆ. ಮತ್ತು ಇದು ಆಪ್ರೇಷನ್ ನೀರು ತುಂಬ್ಯಾವ, ಅದನ್ನು ಆಪ್ರೇಷನ್ ಮಾಡ್ಬೇಕಂದು ಮೊಣ್ಕಾಲು, ಅದು ಬೇಡ ಅಂದರು.
ಹ್ಞೂ
ಬರೀ ಒಂದು ಇಂಜೆಕ್ಷನ್ ಮಾಡ್ಕೊಂಡು ಬಂದಿದ್ದೆ, ಅದು ಆಗಲಿಲ್ಲ. ಇಲ್ಲೇ ಭಾಳ ಸಲ ತೋರಿಸಿದೆ ಅಲ್ಲಿ ಇಲ್ಲಿ ಯಾವ ದವಾಖಾನೆ ನನ್ಗಂತೂ ಗೊತ್ತಾಗೋದಿಲ್ಲ. ಅವಿ ಆ ಮಿಷಿನ್ ತಂದ ಮ್ಯಾಗ ನನ್ಗೆ ಆರಾಮಾಯ್ತು. ಈಗ ಎಲ್ಲೇ ಹೋಗೋದಿಲ್ಲ, ಏಳು ವರ್ಷ ಆತು ಈಗ ದವಾಖಾನಿಗೆ ಹೋಗಿಲ್ಲ ನಾನು.
ಹ್ಮ್.
ಅಂದ್ರೆ ಕೆಲವ್ರು ಹೇಳ್ತಾರೆ ಕಾಲು ಮೊಣಕಾಲು ಸವ್ದಾವು ಆಪ್ರೇಷನ್ ಮಾಡ್ಬೇಕಂತ ಹೇಳ್ತಾರೆ.
ಹಾಂ, ಆಪ್ರೇಷನ್ ಮಾಡ್ಬೇಕಂತಿದ್ರು.
ಅದು ನೀವು ಮಾಡಿಸಿಲ್ಲ.
ಹ್ಞೂ, ನೀರು ತುಂಬ್ಯಾವ ಅಂದ್ರು.
ಮಾಡ್ಸಿಲ್ಲ ಮಿಷಿನ್
ಹಾಂ, ನೀರು ತುಂಬ.
ಹ್ಞೂ, ಮತ್ತು ಅದಂದ್ರೆ
ಮಾಡಿನ ಎಲ್ಲ.
ಹೌದು.
ಎಲ್ಲ ಸೌದಾವ ನಿಮ್ಗೆ, ಅದು ಆಪ್ರೇಷನ್ ಮಾಡಿ ಅಂದ್ರೆ ಭರೋಸೆ ಕೊಡೋದಿಲ್ಲ.
ಹ್ಞೂ ಹ್ಞೂ
ಹಾಂ, ಲಕ್ಷಾನುಗಟ್ಲೆ ಖರ್ಚು ಆಗ್ತೈತಿ, ಭರೋಸೆ ಕೊಡೋದಿಲ್ಲ. ಮತ್ತೇನು ಉಪಯೋಗ ಐತಿ ಇದು ಅಂದೆ ನಾ ಡಾಕ್ಟ್ರಿಗೆ ಅಂದೆ.
ಏನು ಉಪಯೋಗ ಇಲ್ಲ. ಹೌದು, ಅಷ್ಟೆಲ್ಲ ಲಕ್ಷಗಟ್ಟಲೆ ದುಡ್ಡು ಹಾಕಿ.
ಮತ್ತು ನೀವೇ ಹೇಳ್ತೀರಿ ಭರೋಸೆ ಕೊಡೋದು, ನಮ್ಗೆ ಎಲ್ಲಿ ಭರೋಸೆ ಬರ್ಬೇಕು?
ಹ್ಞೂ
ಭರೋಸೆ ಬರ್ತೈತೇನ್ರಿ ನಮ್ಗೆ ಹಂಗಂದ್ರೆ ನೀವು?
ಇಲ್ಲ.
ಇಲ್ಲ. ಅದು ಬೇಡ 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 ಬೈದ್ರು ಇರ್ತೀವಿ, ಸತ್ರ ಸಾಯ್ತೀವಿ.
ಹ್ಞೂ ಹ್ಞೂ
ಈಗೇನೆಲ್ಲ ಕಂಡೇವು ನಾವು, ಮೊಮ್ಮಕ್ಕಳಾದ್ರು ಮರಿ ಮಕ್ಕಳಾದ್ರು, ಇನ್ನೇನು ಸ್ವಸ್ಥರು ಬಂದರು ಮಕ್ಕಳಾದ್ರು, ಈಗೇನು ಸಾಯೋದ ವಯಸ್ಸು ಐತೆ ಐತಲ್ಲ, ನಗಾಕತ್ರ ಅವ್ರು.
ಹ್ಞೂ ಹ್ಞೂ ಹೌದು.
ನಾವ ನಲ್ವತ್ತು ವರ್ಷ ಡಾಕ್ಟ್ರ್ ನಮ್ಗೆ ತ್ರಾಸು ಭಾಳ ಐತೆವ, ಮತ್ತು ನೀವ ಗಟ್ಟಿ ಇದು ಅಂತಾರೆ.
ಹ್ಞೂ
ಅವಾಗ ಮಾತಾಡಿದ್ರು ಅವ್ರು ಡಾಕ್ಟ್ರ್.
ಹ್ಞೂ ಆನಂತರ ಇದು ಜಾಗಿಂಗ್ ಮಷಿನ್ ಯೂಸ್ ಮಾಡಿ ಈಗೆಲ್ಲ ಕರೆಕ್ಟಾಗಿರಿ.
ನಗಾಕತ್ತಾರ ನಮ್ಮ ಪ್ರವೀಣ್. ಹಾಂ, ಇಲ್ಲ ವಾಕಿಂಗ್ ಹೋಗ್ಬೇಕು ಬೆಳಿಗ್ಗೆ ಎದ್ದು, ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗಕ್ಕೆ ಆಗೋದಿಲ್ಲ,
ಅದು ಮಷಿನ್ ಮಾಡಿದ್ರ ವಾಕಿಂಗ್ ಮಾಡ್ದಂಗೆ ಅದ.
ಹ್ಞೂ
ಆಗೋದಿಲ್ಲ ನಮ್ಗೆ.
ಆರಾಮ.
ಹೋಗ್ಬೇಕು, ತಿರುಗ್ಬೇಕು, ಮಾಡ್ಬೇಕು, ಹೂವು ಮಾಡ್ಬೇಕಂತ ಬೆಳಿಗ್ಗೆ
ಹದಿನೈದು ನಿಮಿಷ ಐದ್ ಕಿಲೋಮೀಟರ್ ವಾಕಿಂಗ್ ಮಾಡ್ದಂಗ.
ಹೌದು.
ಹೋಗ್ಬೇಕು, ಸಾಯಂಕಾಲ ಹೋಗ್ಬೇಕಂದ್ರೆ ನಮ್ಗೆ ಆಗೋದಿಲ್ಲ.
ಈಗ ಮನ್ಯಾಗ ಕೂತ್ಕೊಂಡು ಎಲ್ಲ ವಾಕಿಂಗ್ ಎಲ್ಲ.
ಹಾಂ, ಆಮ್ಯಾಗ ಮಿಷಿನ್ ತಂದ ನೋಡು, ಅವ್ನಿಗೆ ಏನು ತಿಳಿಯತ್ತೇನ, ಮಿಷಿನ್ ತೊಗೊಂಬಂದಿಟ್ಟ, ಮಿಷಿನ್ ಮಾಡ್ರಿ
ಹಾ.
ಹ್ಞೂ ಎಲ್ಲ ಚಲೋ ಆಯ್ತು ರೀ ಈಗ.
ಅವಾಗಿಂದ ಮಾಡಾಕತ್ತೆ ನೋಡಿ. ಏಳು ವರ್ಷಲಿಂದ ಮಾಡಾಕತ್ತೆ, ಯಾವ ವಾಕಿಂಗ್ ಹೋಗೋದಿಲ್ಲ, ಮನ್ಯಾಗ ಓಣ್ಯಾಗ ಒಟ್ಟು ನಾಷ್ಟ ಗೀಷ್ಟ ಮಾಡಿ ಹಿಂಗೆ ತಿರ್ಕೊಂತಿರೋದು, ಮನ್ಯಾಗ ಒಟ್ಟು ತಿರುಗೋದು ತಳಗ ಮ್ಯಾಗ.
ಈ ಏಳು ವರ್ಷದಿಂದ ಎಲ್ಲಿ ದವಾಖಾನೆ ಹೋಗಿಲ್ಲ, ಏನಿಲ್ಲ. ಅಂದರೆ ಈಗ ಒಟ್ಟು ಏಳು ವರ್ಷದಾಗ ಎಲ್ಲೂ ನೀವು ದವಾಖಾನಿಗೆ ಅದು ಎಲ್ಲೂ ಹೋಗಿಲ್ಲ, ಯಾವ ಗುಳಿಗೆ ಇಲ್ಲ, ಏನಿಲ್ಲ,
ದವಾಖಾನಿಗೆ ಹೋಗಿಲ್ಲ ನೋಡ್ರಿ ಏಳು ವರ್ಷ ಆತು. ಹ್ಞೂ, ಹೋಗೇ ಇಲ್ಲ. ಒಂದು ಇಂಜೆಕ್ಷನ್ ಇಲ್ಲ, ಒಂದು ಗುಳಿಗೆ ಇಲ್ಲ, ಯಾವುದಿಲ್ಲ.
ಇಂಜೆಕ್ಷನ್ ಎಲ್ಲ ಏನು. ಓಕೆ, ಒಳ್ಳೇದು ರೀ.
ಬಿ ಪಿ ಕಡಿಮೆ ಆಯ್ತು, ಅಂದರೆ ಶುಗರ್ ಐತೆ ಅಂದರು, ಅದು ಹೋತು.
ಹ್ಞೂ ಹ್ಞೂ
ಏನೈತೆ ಅಂತ ಅನ್ನೋದು ಅಂದರು, ರಕ್ತದಾಗ ಮಿಕ್ಸ್ ಆಗೈತೆ ಅಂದರು, ಅದು ಹೋತು.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ ಈಗ, ಬಿ ಪಿನೂ ಇಲ್ಲ, ಶುಗರನೂ ಇಲ್ಲ.
ಹ್ಞೂ
ಸಿಹಿನೂ ತಿಂತೇನೆ, ಖಾರನೂ ತಿಂತೇನೆ, ಎಲ್ಲ ತಿಂತೇನೆ.
ಒಟ್ಟೆಲ್ಲ ಸ್ವೀಟು ತಿಂತೀರಿ?
ಏನು ಅನ್ನ ಒಂದ ಕಡಿಮೆ ನೋಡ್ರಿ, ರೊಟ್ಟಿ ಅನ್ಸೈತೆ.
ಅದೇ. ಹ್ಞೂ
ಅದ ಟೈಮ್ ಸೀರ್ ಉಣ್ಬೇಕು.
ಹ್ಞೂ ಹೌದು.
ನಿದ್ದೆ ಚಲೋ ಮಾಡ್ತೇನೆ ಈಗ. ಅವಾಗ ನಿದ್ದೆನೂ ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಮಧ್ಯಾಹ್ನದಾಗ ಊಟ ಆದಿಂದ ಸ್ವಲ್ಪ ಮಕ್ಕೊಂಡಿರ್ತೇನೆ.
ಒಂಥರ ನಿಮ್ಗೆ ಅದು ಜೋಡಿ ಇದ್ದಂಗೆ ಆಗ್ಬಿಟ್ಟೈತೆ ಮಷೀನ್.
ಚಲೋ.
ಹಾಂ
ಜೋಡಿ ಇದ್ದಂಗ ಅದು ಮಷಿನ್ ನಿಮ್ದು.
ಹಾಂ, ಜನ್ಮದ ಜೋಡಿ ಇದು ಮಿಷಿನ್ ನಮಗೀಗ.
ಹಾ, ಜೋಡಿ.
ಹೌದು.
ಇದನ್ನ ಬಿಟ್ರೆ ಯಾರಿಲ್ಲ ನೋಡಿ ಈಗ.
ಯಾರಿಲ್ಲ.
ನೀವು ಒಂದು ಒಂದು ದಿವ್ಸ ಊಟ ಬಿಟ್ರು ಚಿಂತೆ ಇಲ್ಲ, ಈ ಮಿಷಿನ್ ಮಾಡ್ಬೇಕು.
ಹ್ಞೂ
ಹಾಂ, ಮಿಷಿನ್ ಅದ ಊಟ ಉಂಡಂಗೆ ಆಕೈತಿ. ಅದರ್ಲಿಂದ ತಲೆ ವಿಚಾರನೂ ಭಾಳ, ತಲೆ ವಿಚಾರ ಭಾಳ ಇತ್ತು ನನಗೆ.
ಹ್ಞೂ ಹ್ಞೂ
ಅದರ್ಲಿಂದ ಸಿಟ್ಟು ಭಾಳ ಬರ್ತೈತಿ ಅಂತ ಡಾಕ್ಟ್ರು.
ಹೌದು, ಚಿಂತೆ.
ಏನು ವಿಚಾರ ಮಾಡ್ತೀರಿ ನೀವು ತಲೆಯಾಗ ಅಂತೇಳಿ.
ಹ್ಞೂ
ನಮ್ಮ ಮನೆ ಪರಿಸ್ಥಿತಿನೂ ಹಂಗಿತ್ತು ಅದು.
ಹ್ಞೂ
ಹೀಗಾಗಿ ನಮ್ಮ ಮಗ ನೋಡ್ರಿ ತೀರ್ಕೊಂಡ ನೀರಾಗ ಬಿದ್ದು, ಇವನ್ಕಿಂತ ದೊಡ್ಡವ. ಹೀಗಾಗಿ ಅದು ಮನುಷ್ಯ ಹರೇ ಹುಡುಗ ಹೋತಲ್ಲ, ನಲ್ವತ್ತು ವರ್ಷದವ ಅಂತೇಳಿ. ಎರಡು ಮಕ್ಳು ಅದಾವ ಹುಡುಗರು, ಹೆಂಡ್ತಿ ಅದಾಳ. ರಾಯಚೂರಾಗ ಮೊದಲು ರಾಯಚೂರಾಗ ಇದ್ವಿ ನಾವು.
ಹ್ಞೂ
ಅಲ್ಲಿನೂ ಮಗ ಭಾಳ ತೋರಿಸಿದ
ಹ್ಞೂ ಅಲ್ಲಿ ಮೊಣ್ಕಾಲ್ದೆಲ್ಲ ನಿಮ್ಮದೆಲ್ಲ ತೋರಿಸಿರೇನು ರೀ?
ಹ್ಞೂ, ಅಲ್ಲಿನೂ ಏನಾಗಲಿಲ್ಲ.
ಏನು ಉಪಯೋಗ ಆಗಲಿಲ್ಲ.
ಯಾವಾಗ ಈ ಮಿಷಿನ್ ಬಂದಿಂದ ಆರಾಮಾಗೈತೆ ನೋಡ್ರಿ ನನಗೆ.
ಹ್ಞೂ
ಈಗೆಲ್ಲನೂ ಕಡಿಮೆ ಆಗೈತೆ. ಸಿಟ್ಟು ಭಾಳ ಸಿಟ್ಟಿತ್ತು ನನಗೆ. ಇವ್ರಿಗೆ ಹೊಡೆಯಂಗೆ ಸಿಟ್ಟು ಇದ್ದು ಬರ್ತಿತ್ತು ನನಗೆ ಅಷ್ಟು.
ಹ್ಞೂ
ಅದು ಸದ ಕಡಿಮೆ ಆಗೈತೆ ನೋಡ್ರಿ.
ಹ್ಞೂ
ಇದು ನಂದು ನನ್ಗೆ ಈಗ ವಿಚಾರ ಹಂಗಣಕಾಕತ್ತೈತಿ.
ಹ್ಞೂ
ಯಾರ ಮುಂದೂ ಹೇಳಿಲ್ಲ, ಈಗ ಹೇಳಕತ್ತೇನೆ ಎಲ್ಲರಿಗೆ.
ಹ್ಞೂ
ಎಲ್ಲ ಕಡಿಮೆ ಆಗೈತೆ ನಂದು.
ಹೌದು ರೀ.
ನನಗೆ ಈಗ ಎಷ್ಟು ಫರಕ್ ಆದ್ನೆಲ್ಲ, ನಾನು ಹೆಂಗಿದ್ದೆ, ನಾನು ಹೆಂಗೆ ಒದ್ದಾಡ್ತಿದ್ದೆ, ಏನು ಮಾಡ್ತಿದ್ದೆ, ನಿಂಗೆ ಇದೇ ಇತ್ತು ನಂಗೆ ಭಾಳ.
ಹ್ಞೂ
ಈಗ ಆರಾಮಾಗೈತೆ.
ಆಯ್ತು ಬಿಡಿರಿ, thank you, ನಮಸ್ಕಾರ.
ಹ್ಮ್.